ಹೇ ಶಾರದೆ ದಯ ಪಾಲಿಸು ಈ ಬಾಳನೂ ಬೆಳ್ಳಕಾಗಿಸು ಈ ಹೇ ಶಾರದೆ ದಯ ಪಾಲಿಸು ಈ ಬಾಳನೂ ಬೆಳ್ಳಕಾಗಿಸು ನಾಳೆಗಳ ದಾರಿಯಲೇ ನಂಬಿಕೆಯ ನೆಲೆ ರಿಸ ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸೋ ಹೋವಲ್ಲಿ ಜೇನು ಗುಣಿ ಕಟ್ಟದೇನು ನೀರಲ್ಲಿ ಮೀನು ಅಣೆ ಮುಟ್ಟದೇನು ಆ ದೇವದ ಮೇನೆ ಎಲ್ಲಾನೂ ಏಷ್ವರೇ ದಯ ಪಾಲಿಸು ಈ ಬಾಳನು ಬೆಳಕಾಗಿಸು ಹೇ ಶಾರದೆ ಅಜ್ಜಿಯ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು ಸೇಮೆ ಸೇಮೆ ಅಲ್ಲ ಅನ್ನೋದು ಶಾವಿಗೆ ಶಾವಿಗೆ ಎಲ್ಲವೂ ಮಾಡಿಕೊಟ್ಟ ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿ ವೆರಿ ಗುಡ್ ಕೂತ್ಕೋ ಜಗದೀಶ ನೀನು ಹೋದ ಅವನಿಗೆ ಬಾಯಿ ಬರುದಿಲ್ಲ ಸರ್ ಮತ್ತೆ ಮಾತು ಬರೋದ್ರಂತಾಯ್ತಾ ದಿನಕ್ಕೆ ಚಂದ ಬರಲಿಕ್ಕೆ ಬರ್ತದೆ ಅವನಿಗೆ ನೀನು ಬರ್ತಿದೆಯಾ ಆ ನೀನು ಬರಲಿಲ್ಲ ನೀನು ಅವನಿಗೆ ಮಕ್ಕಳು ಮಾಡ್ತೀಯಲ್ಲ ಅವನು ಎಂತ ಓದು ಹೌದು ರಜೆಯಲ್ಲಿ ನನ್ನ ಗೆಳೆಯರಾದ ಸತೀಶ ಮಮ್ಮುಟಿ ನೋಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದೆನು ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿ ಚಿನ್ನಿ ಚಿನ್ನಿದಾಂಡು ಆಟವನ್ನು ಹೇಳಿಕೊಟ್ಟನು ಇದು ನನ್ನ

掉。 ಶಾರದೇ ದಯ ಪಾಲಿಸು ಈ ಬಾಣನೂ ಬೆಳ್ಳಕ್ಕಾಗಿಸು ಹೇ ಶ